Hi friends, welcome to my channel. ತುಂಬ ದಿನ ಆಯಿತು ನಮ್ಮ ಚಾನಲಲ್ಲೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿ. ಇವತ್ತು ನಮ್ಮ ಲಾಫ್ಟಲ್ಲಿ ಕಾಕ್ಟೇಲ್ಸ್ ಬ್ರೀಡಿಂಗ್ ತೋರಿಸ್ತೀನಿ, ಯಾವ ಥರ ಬ್ರೀಡಿಂಗ್ ಇದೆ ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪಾರಿವಾಳದೆಲ್ಲ ಬ್ರೀಡಿಂಗ್ ಪ್ರೋಗ್ರೆಸ್ ಮತ್ತು ಯಾವುದ್ಯಾವುದು ಮರಿ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ. ಬನ್ನಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಬಂದ್ಬಿಟ್ಟು ಲೂಟಿನ ನೋಡಿರ್ಬೋದು, ಇದು ನನ್ನ ಹತ್ರನೇ ಮರಿಯಾಗಿ ಬಂದಿರೋದು. ಈಗ ಆಲ್ರೆಡಿ ಇವಾಗ ಅಡಲ್ಟ್ ಆಗಿದೆ ಇದು. ಇನ್ನೂ ಒಂದು 3 ಮಂತ್ಸ್ 2 ಮಂತ್ಸಲ್ಲಿ ಮೊಟ್ಟೆ ಇಡುತ್ತೆ ಇದು. ಆಮೇಲೆ ಈ ಕೇಜಲ್ಲಿ ಬಂದರೆ ಲಾಸ್ಟ್ ವೈಟ್ ಫೇಸ್ ಇತ್ತು ಇದರಲ್ಲಿ, ಅದು ಚೇಂಜ್ ಮಾಡಿದ್ದೀನಿ ಕೇಜು. ಆಮೇಲೆ ಇಲ್ಲೊಂದು ಪೇರ್ ಇದೆ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ. ನೋಡ್ಬೋದು, ಲುಟಿನ ಪರ್ಲು, ಇದು ಬ್ರೀಡಿಂಗ್ ಪೇರು. ಇದು ಕೂಡ ಇನ್ನು ಇವಾಗ ಬ್ರೀಡಲ್ಲಿದೆ. ಇವಾಗ ಲಾಸ್ಟ್ ಟೈಮ್ ಮೊಟ್ಟೆ ಇಟ್ಟಿತ್ತು, ಬಟ್ ಯಾವುದೂ ಮರಿ ಬಂದಿಲ್ಲ. ಆಮೇಲೆ ಇಲ್ಲೊಂದು ಪೇರ್ ಇದೆ, ಇದರಲ್ಲಿ ನೋಡ್ಬೋದು, ಕಾಣ್ತಾ ಇದೆಯಾ, ಎರಡು ಮರಿ ಇದೆ ಇದು. ಇದು ಪೇರೆಂಟ್ಸ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ. ಇದು ಒಂದು ಮದರು, ಆ ಕಡೆಯಿಂದ ಇದೆಯಲ್ಲ ಅದು ಫಾದರು. ಆಮೇಲೆ ಈ ಕೇಜಲ್ಲಿ ಬಂದ್ಬಿಟ್ಟು ನೋಡ್ಬೋದು, ವೈಟ್ ಫೇಸು ಮತ್ತು ಲುಟಿನಾ ಇದೆ. ಅದು ಒಂದು ಲಾಸ್ಟ್ ಟೈಮಲ್ಲಿ ಬಂದರೆ ಚಿಕ್ಸ್ ಅದು. ಇದು ವೈಟ್ ಫೇಸ್ ಬಂದ್ಬಿಟ್ಟು ಗಂಡು. ಈಗ ಅದು ಮತ್ತೆ ಮೊಟ್ಟೆ ಇಟ್ಟು ಮರಿ ಮಾಡಿದೆ ಇವಾಗ, ಅದು ಕೂಡ ತೋರಿಸ್ತೀನಿ. ನೋಡ್ಬೋದು, ಬಹುಶಃ ಮರಿ ಕಾಣಲ್ಲ ಅನಿಸುತ್ತೆ, ಬಟ್ ಇದರಲ್ಲಿ ಎರಡು ಮರಿ ಇದೆ ಇವಾಗ.
ಆಮೇಲೆ ಈ ಕಡೆ ಬಂದರೆ ಲುಟಿನ ಪೇರ್ ಇದೆ, ಇದು ಕೂಡ ಈಗ ಮೊಟ್ಟೆಯಲ್ಲಿದೆ. ಇದು ಬಂದು ಒಂದು 2 ಡೇಸ್ ಬ್ಯಾಕಿಂದ ಮೊಟ್ಟೆ ಇಟ್ಟಿದೆ. ಅದು ನಾನು ಸ್ವಲ್ಪ ದಿನ ಆದಮೇಲೆ ತೋರಿಸ್ತೀನಿ ಆ ಮೊಟ್ಟೆ, ಇವಾಗ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು. ಆಮೇಲೆ ಈ ಕಡೆ ಬಂದರೆ ಸ್ಮಾಲ್ ಕಣ್ಣೀರು, ಇದು ನೋಡಿರ್ಬೋದು, ಲಾಸ್ಟ್ ವಿಡಿಯೋದೆಲ್ಲ ನಿಮಗೆಲ್ಲ ತೋರಿಸಿದೆ. ಬಟ್ ಇದು ಇನ್ನೂ ಬ್ರೀಡಿಂಗಲ್ಲಿ ಇಲ್ಲ, ನೋಡ್ಬೇಕಿನ್ನು ಯಾವಾಗ ಮೊಟ್ಟೆ ಇಡುತ್ತೆ ಅಂದ್ಬಿಟ್ಟು. ಆಮೇಲೆ ಈ ಕಡೆ ಒಂದು ಲುಟಿನ ಪರ್ಲು, ಇದು ಕೂಡ ಇವಾಗ ಮೊಟ್ಟೆ ಇಟ್ಟಿದೆ, ತೋರಿಸ್ತೀನಿ ನಿಮಗೆ. ನೋಡ್ಬೋದು. ಇದು ಕೂಡ 3-4 ಮೊಟ್ಟೆ ಇಟ್ಟಿದೆ. ಅದು ಮರಿ ಯಾವ್ದಾರು ಬರುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ. ಇದು ನೋಡಿದ್ರಲ್ಲ ಕಣ್ಣೀರು, ಆಲ್ಮೋಸ್ಟ್ ಈಗ ಅಡಲ್ಟಲ್ಲಿದೆ ಇವಾಗ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ವಿಡಿಯೋ ನೋಡ್ತಾಯಿರಿ. ಆಮೇಲೆ budgies ಲಾಸ್ಟ್ ಟೈಮಲ್ಲೆಲ್ಲ ಒಂದೇ ಕೇಜಲ್ಲಿ ಹಾಕಿಟ್ಟಿದೆ, ಇವಾಗೆಲ್ಲ ಸಪ್ರೇಟೆಲ್ಲ ಓಪನ್ನಾಗಿ ಬಿಟ್ಬಿಟ್ಟಿದ್ದೀನಿ, ಕಾಲೋನಿ ಮಾಡಿಬಿಟ್ಟು. ನೋಡ್ಬೋದು, ಕೆಲವೊಂದೆಲ್ಲ ಮೊಟ್ಟೆ ಇಟ್ಟಿದೆ. ಆಮೇಲೆ ಈ ಕಡೆ ಒಂದು ಇಲ್ಲಿ ಕೂಡ ಮೊಟ್ಟೆ ಮೇಲಿದೆ. ಆಮೇಲೆ ಈ ಕಡೆ ಒಂದು ಇಲ್ಲಿ ಕೂಡ ಮೊಟ್ಟೆ ಮೇಲಿದೆ. ಇದು ಇಲ್ಲಿ ಕೂಡ ಮೊಟ್ಟೆ ಮೇಲಿದೆ. ಇದೆಲ್ಲ ಲಾಸ್ಟ್ ಟೈಮೆಲ್ಲ ಚಿಕ್ಸ್ ನನ್ನ ಹತ್ರ ಬಂದಿರೋದು ಇದೆಲ್ಲ. ಇದಿಷ್ಟು ಈ ಲಾಫ್ಟಲ್ಲಿ ಇರೋದು ಅಪ್ಡೇಟ್ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ವಿಡಿಯೋನ ನೋಡ್ತಾಯಿರಿ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನದು ಪಾರಿವಾಳದೆಲ್ಲ ಅಪ್ಡೇಟ್ ಹಾಕ್ತೀನಿ. Okay friends, thank you for watching.